ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 64ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 65ನೇ ಅಧ್ಯಾಯವನ್ನು ಶುರು ಮಾಡೋಣ. ಮಣಿ ಮಾಡಿದ ಎಲ್ಲ ಪ್ಲ್ಯಾನ್ಗಳು ಉಲ್ಟಾ ಆಗಿತ್ತು. ರಾಮಚಂದ್ರರಾಯರು ಸಹ ಆದಿತ್ಯ ಮಾತನ್ನು ಅರ್ಥ ಮಾಡಿಕೊಂಡು ದೀಪುವಿನ ಪ್ರೇಮ ವಿವಾಹಕ್ಕೆ ಒಪ್ಪಿಗೆ ಸೂಚಿಸಿದ್ರು. ದೀಪುವಿನ ಹೆಗಲ ಮೇಲೆ ಕೈ ಹಾಕಿ, ಈ ಮನೆ ಕಿರಿ ಸೊಸೆ ಯಾರು ಅಂತ ಹೇಳಪ್ಪ, ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದಾರೆ ಎಂದರು. ಅದು ದೊಡ್ಡಪ್ಪ, ಬೇರೆ ಯಾರೂ ಅಲ್ಲ, ನಿಮ್ಮೆಲ್ರಿಗೂ ತುಂಬ ಚೆನ್ನಾಗಿ ಗೊತ್ತಿರೋರೆ ಎಂದ ದೀಪು. ಅಯ್ಯೋ ನಾಚಿಕೆ ನೋಡು, ಮುಖ ಎಲ್ಲ ಕೆಂಪಾಗಿದೆ. ದೀಪು, ನಮಗೆ ಗೊತ್ತಿರೋರು ಅಂದರೆ ಹೇಗೆ? ನೀನೇ ಹೆಸರು ಹೇಳು, ನಾವು ಒಂಚೂರು ಕೇಳಿ ಖುಷಿ ಪಡ್ತೀವಿ ಎಂದರು ಸೀತಾ ದೀಪುವನ್ನು ಕಿಚಾಯಿಸುತ್ತಾ. ಅದು ದೊಡ್ಡಮ್ಮ, ಸುಮಾತ್ಗೆ ತಂಗಿ ಅಂಶಿಕಾ ಎಂದನು ದೀಪು. ಅಂಶಿಕಾ ಎನ್ನುವ ಹೆಸರು ಕೇಳುತ್ತಲೇ ಎಲ್ಲರ ಮೊಗದಲ್ಲೂ ಸಂಭ್ರಮ ಮನೆ ಮಾಡಿತ್ತು. ಏನು, ನಮ್ಮ ಉಷಾ ದಿನಕರವರ ಮಗಳು ಅಂಶಿಕಾನಾ? ತುಂಬ ಒಳ್ಳೆ ಹುಡುಗಿ. ದೀಪು ಪ್ರೀತಿ ಮಾಡ್ತಾ ಇರೋ ಹುಡುಗಿ ಯಾರೋ ಏನೋ ಎಂಥವಳೋ ಅಂತ ಮನಸ್ಸು ಒಂಥರ ದಿಗಿಲಿಗೆ ಬಿದ್ದಿತ್ತು. ಈಗ ನೋಡು, ಒಂಥರ ನಿರಾಳ ಆಯಿತು ಎಂದರು ರಾಮಚಂದ್ರರಾಯರು. ಹೌದು ಅಪ್ಪ, ಅಂಶಿಕಾನೇ ಈ ಮನೆಗೆ ಹೇಳಿ ಮಾಡಿಸಿದ ಸೊಸೆ. ಇಬ್ಬರೂ ಮೇಡ್ ಫಾರ್ ಈಚ್ ಅದರ್ ಎಂದನು ಆದಿತ್ಯ. ಊರ್ಮಿಳಾ, ಸೀತಾ, ಸುಮಾ ಅವ್ರಿಗಂತೂ ಖುಷಿಗೆ ಪಾರ್ವೇ ಇರಲಿಲ್ಲ. ಹೆಂಡತಿ ಮುಖದಲ್ಲಿ ಸಂಭ್ರಮ ಸಂತೋಷ ನೋಡಿ ಲಕ್ಷ್ಮಣರಾಯರಿಗೂ ಸಮಾಧಾನ ಆಗಿತ್ತು. ಹೇಗೋ ಊರ್ಮಿ ಆಸೆಪಟ್ಟ ಹಾಗೆ ದೀಪು ಮದುವೆ ಆಗತ್ತೆ. ಮದುವೆ ಆದಾಗಿಂದನೂ ಇಂಥದ್ದೇ ಬೇಕು ಎಂದು ಯಾವತ್ತೂ ಕೇಳಿದವಳಲ್ಲ ಊರ್ಮಿಳಾ. ಮನೆ ಕೆಲಸ, ಮನೆ ಜವಾಬ್ದಾರಿ ಎಲ್ಲವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗ್ತಾಳೆ. ಅವಳಿಗೆ ಹೇಳಿ ಮಾಡಿಸಿದಂಥ ಸೊಸೆನೇ ಅಂತೂ ಅವಳ ಆಸೆ ಪಟ್ಟ ಹಾಗೆ ಆಯಿತು ಎಂದು ಮನಸ್ಸಿನಲ್ಲಿ ಖುಷಿಪಟ್ಟರು. ಮಣಿಕರ್ಣಿಕಾ ಮನಸ್ಸಿನಲ್ಲಿ ಕೋಪ ಜ್ವಾಲಾಮುಖಿಯಂತೆ ಉಕ್ಕಿತ್ತು. ಈ ಹಾರಿಕಾನೆ ನನ್ನ ಪ್ಲ್ಯಾನ್ ಎಲ್ಲ ಹಾಳು ಮಾಡಿದ್ಲು, ನಾನು ಹೆತ್ತ ಮಗಳೇ ನನಗೆ ಅಡ್ಗೌಡಿಯಾಗಿ ನಿಂತಳು ಎಂದು ಹಲ್ಲು ಕಡೆದಳು. ಸರಿಯಾದಿ ಲಕ್ಷ್ಮಣ, ಇನ್ನೇ ಎಲ್ಲ ಆಗಿದ್ದಾಗೋಗಿದೆ, ಇನ್ನು ತಡ ಮಾಡೋದು ಬೇಡ. ಇವಾಗಲೇ ದಿನಕರ್ ಅವರಿಗೆ ಫೋನ್ ಮಾಡಿ ಹೇಳು. ನಾಳೆನೇ ಹೋಗಿ ಹುಡುಗಿ ನೋಡೋ ಶಾಸ್ತ್ರ ಮುಗಿಸ್ಬಿಡೋಣ. ಹುಡುಗಿ ನೋಡಿದ್ದೀವಿ ಎಲ್ಲರೂ, ಆದರೂ ಶಾಸ್ತ್ರ ಇದೆ ಅಲ್ವಾ? ನೋಡಿ, ಅವ್ರ ಹತ್ರ ಕೂಡ ಮಾತಾಡಿ ಅವರ ಅಭಿಪ್ರಾಯ ಕೂಡ ತಿಳ್ಕೊಳ್ಳೋಣ. ಅವರಿಗೂ ನಮ್ಮನೆ ಸಂಬಂಧ ಒಪ್ಪಿಗೆ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹುಡುಗ ಹುಡುಗಿ ಒಪ್ಕೊಂಡ್ಮೇಲೆ ನಮ್ಮದೇನಿದೆ ಎಂದರು ರಾಮಚಂದ್ರರಾಯರು.
ಆಗ್ಲಿ ಅಣ್ಣ, ಫೋನ್ ಮಾಡಿ ಮಾತಾಡ್ತೀನಿ ಎಂದರು ಲಕ್ಷ್ಮಣರಾಯರು. ರಾಯರು ಮಣಿಕರ್ಣಿಕಾ ಹತ್ರ ಹೋಗಿ, ಮಣಿ, ನನಗೆ ಗೊತ್ತು ನಿನ್ನ ಮನಸ್ಸಿಗೆ ಬೇಜಾರಾಗಿದೆ ಅಂತ. ಬೇಜಾರು ಮಾಡ್ಕೋಬೇಡ. ಮದುವೆ ಆಗಬೇಕಾಗಿರೋರೇ ನಮಗೆ ಮದುವೆ ಆಗೋಕೆ ಇಷ್ಟ ಇಲ್ಲ ಅಂತ ಹೇಳಿದ್ಮೇಲೆ ಬಲವಂತವಾಗಿ ಮದುವೆ ಮಾಡೋದು ಸರಿಯಲ್ಲ ಅಂತ ಅನ್ನಿಸ್ತು. ಹಾರಿಕಾಗೂ ಇದೇ ವರ್ಷದಲ್ಲಿ ಒಂದು ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡೋಣ. ಇವಾಗ ನಿನ್ನ ಒಳ್ಳೆ ಮನಸ್ಸಿನಿಂದ ದೀಪು ಮದುವೆ ಜವಾಬ್ದಾರಿ ತಗೊಂಡು ಮಾಡಬೇಕು ಎಂದರು ರಾಮಚಂದ್ರರಾಯರು. ಮಣಿಕರ್ಣಿಕಾ ಮನಸ್ಸಿನಲ್ಲಿ ಕೋಪ ಸ್ಫೋಟಗೊಂಡಿದ್ದರೂ ಸಹ ತೋರಗೊಡದೆ ಕಣ್ಣೀರು ಒರೆಸ್ಕೊಳ್ಳೋ ಹಾಗೆ ನಟಿಸ್ತಾ, ಹೋಗ್ಲಿ ಬಿಡು ಅಣ್ಣ, ವಿಧಿ ಇದ್ದೇ ಅಂತ ಇರುವಾಗ ನಾನು ನೀನು ಏನು ತಾನೇ ಮಾಡೋಕ್ಕಾಗತ್ತೆ? ಅವರಿಗೆ ಮನಸ್ಸಿನಲ್ಲಿ ಯಾರಿದಾರೋ ಅವರನ್ನೇ ಮದುವೆ ಆಗಲಿ. ಅಂಶಿಕಾ ಕೂಡ ಏನು ಬೇರೆ ಅಲ್ವಲ್ಲ, ಅವಳು ಕೂಡ ಸಂಬಂಧದಲ್ಲಿ ನನಗೆ ಮಗಳೇ ಆಗಬೇಕು. ಒಟ್ಟಿನಲ್ಲಿ ನಮ್ಮ ದೀಪು ಸಂತೋಷವಾಗಿದ್ದರೆ ಅಷ್ಟೇ ಸಾಕು, ನನಗೆ ಈ ಜನ್ಮಕ್ಕೆ ಬೇರೇನೂ ಬೇಡ ಎಂದು ಹೇಳುತ್ತಾ ಬಂದು ದೀಪುವಿನ ತಲೆ ಸವರಿದ್ಲು. ಹತ್ತಿರ ಬರುತ್ತಲೇ ಕೆಂಡದಂಥ ಕೋಪ ನೆತ್ತಿಗೆ ಹತ್ತಿತ್ತು. ಭುಜ ಮುಟ್ಟಿದ್ದಕ್ಕೆ ಮೈ ಮೇಲೆ ಕಂಬಳಿ ಹುಳ ಹರಿದ ಅನುಭವವಾಗಿತ್ತು ದೀಪುವಿಗೆ. ಕೋಪ ತಡೆಯಲು ಆಗದೆ, ಸಾಕ್ ಮಾಡಿ ಅತ್ತೆ, ಇನ್ನೆಷ್ಟು ಅಂತ ನಾಟಕ ಮಾಡಿ ನಮ್ಮನ್ನೆಲ್ಲ ಮೋಸ ಮಾಡಬೇಕು ಅನ್ಕೊಂಡಿದ್ದೀರಾ ಎಂದನು ಜೋರಾಗಿ. ದೀಪು ಮಾತುಗಳು ಮನೆ ತುಂಬ ಪ್ರತಿಧ್ವನಿಸುತ್ತಿತ್ತು. ಮನೆ ತುಂಬ ನಿಶ್ಶಬ್ದವಾಗಿತ್ತು. ಎಲ್ಲರೂ ದೀಪುವನ್ನೇ ಶಾಕ್ನಿಂದ ನೋಡುತ್ತಾ ನಿಂತರು. ದೀಪು ಹೇಳಿದ್ದು ಮಣಿಕರ್ಣಿಕಾ ಕಿವಿಗೆ ಅಪ್ಪಳಿಸುತ್ತಲೇ ಅವನ ಭುಜದಿಂದ ಕೈ ತೆಗೆದು ಅವನ ಮುಖವನ್ನೇ ದಿಟ್ಟಿಸಿ ನೋಡುತ್ತಾ ನಿಂತಳು. ದೀಪು, ನಾಲ್ಗೆ ಯಾಕೆ ಹರಿಬಿಡ್ತಾ ಇದ್ದೀಯಾ? ಎಲ್ಲರೂ ಸಂತೋಷದಲ್ಲಿರ್ಬೇಕಾದ್ರೆ ಏನಿದು ನಿನ್ನ ಬುದ್ಧಿಗೆಡಿತನದ ಮಾತು? ಯಾರ ಹತ್ರ ಏನು ಮಾತಾಡ್ತಿದ್ಯಾ ಅನ್ನೋ ಪರಿಜ್ಞಾನ ಇಲ್ವಾ ನಿನಗೆ ಎಂದರು ಲಕ್ಷ್ಮಣರಾಯರು. ಕೋಪದಲ್ಲಿ ಕಣ್ಣುಗಳು ಬೆಂಕಿಯುಂಡೆಯಂತಾಗಿದ್ವು. ಹೌದಪ್ಪ, ನನಗೆ ಗೊತ್ತಿದೆ ಯಾರ ಹತ್ರ ಮಾತಾಡ್ತಾ ಇದ್ದೀನಿ ಅಂತ. ಇಷ್ಟು ದಿನ ಒಳ್ಳೆಯವರ ಹಾಗೆ ಮುಖವಾಡ ಹಾಕ್ಕೊಂಡು ನಮ್ಮನ್ನೆಲ್ಲ ಯಾಮಾರಿಸಿ ನಮ್ಮ ನಂಬಿಕೆಗೆ ದ್ರೋಹ ಬಗೆದ ದ್ರೋಹಿ ಹತ್ರ ಮಾತಾಡ್ತಾ ಇದ್ದೀನಿ ಎಂದನು ದೀಪು. ದೀಪು ಮಾತನಾಡಿ ನಿಲ್ಲಿಸುವುದೇ ತಡ, ಚಟೀರನೆ ಕೆನ್ನೆ ಮೇಲೆ ಒಂದು ಏಟು ಬಿದ್ದಿತ್ತು. ಕಣ್ಣಲ್ಲಿ ನೀರು ತುಂಬಿಕೊಂಡು ತಿರುಗಿ ನೋಡಿದ್ರೆ ಲಕ್ಷ್ಮಣರಾಯರು ವೀರಭದ್ರನಾಗೆ ಕಂಡರು. ಅಪ್ಪ, ಅದು ಎಂದು ಮುಂದೆ ಮಾತನಾಡಲು ಹೋದವನನ್ನು ತಡೆದು, ಏನೂ ಮಾತಾಡಬೇಡ, ನಿನ್ನ ಕಿರಿ ಮಗ ಅಂತ ತುಂಬ ಪ್ರೀತಿ ಕೊಡ್ತೀವಿ, ಅದನ್ನು ಹಾಳು ಮಾಡ್ಕೋಬೇಡ. ಮಣಿ ನಿನ್ನ ಅವಳ ಮಗನಿಗಿಂತ ಹೆಚ್ಚಾಗಿ ಪ್ರೀತಿ ಕೊಟ್ಟು ಬೆಳೆಸಿದಾಳೆ, ಅದು ಅವಳ ದೊಡ್ಡ ಗುಣ. ಅವಳ ಬಗ್ಗೆ ಇನ್ನೊಂದು ಮಾತು ಬಂತು ಅಂದರೆ ನಾನು ಮನುಷ್ಯ ಆಗಿರಲ್ಲ ಎಂದು ಹೇಳಿದರು ಲಕ್ಷ್ಮಣರಾಯರು. ಚಿಕ್ಕಪ್ಪ, ದೀಪುನ ಇವತ್ತು ನೀವು ತಡಿಬೇಡಿ. ಅವನೇನು ಮಾತಾಡ್ತಾ ಇದ್ದಾನೆ ಅದ್ಯಾವುದು ಸುಳ್ಳಲ್ಲ. ವ್ಯಾಘ್ರ ಹಸುವಿನ ಮುಖವಾಡ ಹೊತ್ತು ಹಸುಗಳ ಜೊತೆನೇ ಇದ್ದು ಹಸುಗಳನ್ನೇ ತಿನ್ನೋಕೆ ಹೊಂಚು ಹಾಕತ್ತೆ. ಉಳಿದ ಹಸುಗಳು ಅದು ನಮ್ಮ ಹಾಗೆ ಹಸು ಅಂತ ತಿಳ್ಕೊಂಡು ಮೋಸ ಹೋಗುತ್ತಲ್ಲ, ಹಾಗೆ ನಾವು ಕೂಡ ಇಷ್ಟು ದಿನ ಮೋಸ ಹೋಗ್ತಾ ಇದ್ದೀವಿ ಎಂದನು ಆದಿತ್ಯ.
ಅಲ್ಲಿಯವರೆಗೂ ಸುಮ್ಮನಿದ್ದ ಮಣಿಕರ್ಣಿಕಾ, ಇನ್ನೂ ನನ್ನ ಬಂಡವಾಳ ಆಚೆ ಬಂತು, ನನಗಿನ್ನೂ ಉಳಿಗಾಲ ಇಲ್ಲ, ನನ್ನ ನಾನು ಡಿಫೆಂಡ್ ಮಾಡಿಕೊಳ್ಳೇಬೇಕು ಎಂದು ನಿರ್ಧರಿಸಿ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಹರಿಸಿದಳು ಅಣ್ಣಂದಿರ ಸಿಂಪತಿ ಕಿಟ್ಟಿಸಿಕೊಳ್ಳುವ ಸಲುವಾಗಿ. ಮಣಿ, ನೀನು ಅಳ್ಬೇಡ, ಸುಮ್ಮನೆ ಇರು. ಇವರಿಬ್ಬರಿಗೆ ಏನೋ ಹುಚ್ಚಿಡ್ದಿದೆ, ಏನೇನೋ ಮಾತಾಡ್ತಾ ಇದ್ದಾರೆ ಅಂತ ನೀನು ತಪ್ಪಾಗಿ ಮಾತಾಡೋಕೆ ನಾನು ಬಿಡಲ್ಲ ಎಂದರು ಲಕ್ಷ್ಮಣರಾಯರು. ರಾಮಚಂದ್ರರಾಯರು ಸಹ ಮಣಿಯನ್ನ ಸಮಾಧಾನಿಸಲು ಮುಂದೆ ಬಂದರು. ವಾವ್ ಅತ್ತೆ, ವಾವ್, ನಿಜವಾಗ್ಲೂ ನಿಮ್ಮ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ನೀವು ಒಳ್ಳೆ ಆ್ಯಕ್ಟರ್ ಆಗಬಹುದು ನೋಡಿ. ಮಾಡೋದೆಲ್ಲ ಮಾಡಿ ನಾನೇನೂ ಮಾಡಿಲ್ಲ ಅಂತ ಎಷ್ಟು ಚೆನ್ನಾಗಿ ಇವಾಗಲೂ ಕೂಡ ನಿಮ್ಮನ್ನು ನೀವು ಡಿಫೆಂಡ್ ಮಾಡ್ಕೋತಾ ಇದ್ದೀರಾ ಅಂದರೆ ನಿಮಗೆ ಆಸ್ಕರ್ ಅವಾರ್ಡ್ ಕೊಡ್ಬೇಕು ನೋಡಿ ಎಂದು ಆದಿ ಚಪ್ಪಾಳೆ ತಟ್ಟಿದ್ದ. ರಾಮಚಂದ್ರರಾಯರು ಮತ್ತು ಲಕ್ಷ್ಮಣರಾಯರು, ಆದಿ ಸುಮ್ಮನೆ ಇರ್ತೀಯಾ ಎಂದು ಹೇಳಲು ಹೋಗುವುದೇ ತಡ. ಅಪ್ಪ, ಚಿಕ್ಕಪ್ಪ, ಇವತ್ತು ನಾನು ಮಾತಾಡ್ತೀನಿ, ನೀವಿಬ್ಬರು ಕೇಳಿ ಅಷ್ಟೇ. ಇಷ್ಟು ದಿನ ನೀವಿಬ್ಬರು ಹೇಳಿದ ಹಾಗೆ ನಾನು ದೀಪು ತುಟಿ ಬಿಚ್ಚದ ಹಾಗೆ ಕೇಳಿದ್ದೀವಿ. ಈಗ ನಾವು ಮಾತಾಡೋ ಟೈಮ್. ನಿಮಗೆ ಗೊತ್ತಿಲ್ಲದೆ ನಿಮ್ಮ ಬೆನ್ನ ಹಿಂದೆ ಸಾಕಷ್ಟು ನಡೀತಾ ಇದೆ. ನೀವು ಎಲ್ಲರನ್ನೂ ಒಳ್ಳೆಯವರು ಅಂತಲೇ ನಂಬಿಕೊಂಡು ಇದ್ದೀರಾ. ಅದು ನಿಮ್ಮ ತಪ್ಪಲ್ಲ. ಯಾಕಂದರೆ ಎದುರಿಗಿರೋರು ಅಷ್ಟು ಚೆನ್ನಾಗಿ ನಿಮ್ಮನ್ನು, ಯಾಕೆ ನಮ್ಮನ್ನು ಇಡೀ ಮನೆಯನ್ನು ನಂಬಿಸಿದ್ದಾರೆ ಎಂದನು ಆದಿತ್ಯ. ಆದಿ ಹೇಳಿದ ಮಾತುಗಳು ಮತ್ತು ಅವನ ಕಣ್ಣುಗಳಲ್ಲಿ ಇದ್ದ ಕೋಪ ನೋಡಿ ರಾಯರಿಬ್ಬರು ಸುಮ್ಮನೆ ನಿಂತರು. ಮಣಿಕರ್ಣಿಕಾ ದೀಪು ಮತ್ತು ಆದಿ ಇಬ್ಬರ ಮಧ್ಯೆ ಸಿಲುಕಿ ಕತ್ತರಿಯಲ್ಲಿ ಸಿಲುಕಿದ ಅಡಕೆಯಂತಾಗಿದ್ದಳು. ನಿಮ್ಮನ್ನು ನಾವಿಬ್ಬರು ಎಷ್ಟು ನಂಬಿದ್ವಿ ಅಂದರೆ ಹೆತ್ತ ತಾಯಿಗಿಂತ ಹೆಚ್ಚಾಗಿ ನಾವು ನಿಮಗೆ ಗೌರವ ಕೊಡ್ತಾ ಇದ್ವಿ. ಆದರೆ ನೀವು ಮಾಡಿದ ಏನತ್ತೆ? ಮನಸ್ಸಿನಲ್ಲಿ ನಮ್ಮ ಬಗ್ಗೆ ಇಷ್ಟೆಲ್ಲ ದ್ವೇಷ ಇಟ್ಕೊಂಡು ಎದುರಿಗೆ ಹೇಗೆ ಅಷ್ಟು ಪ್ರೀತಿ ತೋರಿಸ್ತಾ ಇದ್ರಿ ಅಂತ ನಮ್ಗೆ ಅರ್ಥನೇ ಆಗ್ತಿಲ್ಲ ಎಂದನು ದೀಪು. ದೀಪು, ಆದಿ, ಏನು ಮಾತಾಡ್ತಾ ಇದ್ದೀರಾ? ನಾನು ನಿಮಗೆ ತೋರಿಸಿದ ಪ್ರೀತಿಯಲ್ಲಿ ಎಳ್ಳಷ್ಟು ಲೋಪ ಇರಲಿಲ್ಲ. ನಾನು ನನ್ನ ಮಗ ಮಗಳಿಗಿಂತ ಹೆಚ್ಚಾಗಿ ನಿಮ್ಮನ್ನು ಪ್ರೀತಿಸಿದ್ದೀನಿ. ನೀವಿವತ್ತು ಯಾಕೆ ನನ್ನ ಹೀಗೆ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ಕೊಂಡು ಹೀಗೆ ಮಾತಾಡ್ತಾ ಇದ್ದೀರಾ ಅಂತ ನನಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ನಾನೇನು ತಪ್ಪು ಮಾಡಿದೆ? ಇಷ್ಟು ದಿನ ಇದು ನನ್ನ ಮನೆ ಅಂತ ಈ ಮನೆಗೋಸ್ಕರನೇ ನನ್ನ ಜೀವ ಸವಸಿದ್ದೀನಿ. ನೋಡಿದ್ರಾ ರೀ, ನೀವು ಮದುವೆ ಆಗಿ ಕಡೆ ತನಕ ಜೊತೇಲಿರ್ತೀನಿ ಅಂದ್ರಿ, ಅರ್ಧದಲ್ಲೇ ಬಿಟ್ಟು ಹೋದ್ರಿ. ಜನ್ಮ ಕೊಟ್ಟ ತಂದೆ ಕೂಡ ಪ್ರೀತಿ ಮಮಕಾರ ಕೊಟ್ಟು ಸಾಕಿದ್ರು. ಮದುವೆ ಆದೆ ಅಂತ ಒಂದೇ ಕಾರಣಕ್ಕೆ ಅವರೂ ಕೂಡ ನನ್ನ ಕೊಲ್ಲೋಕೆ ಬಂದರು. ಇನ್ನು ಅಣ್ಣಂದ್ರು ನಾವು ನೋಡ್ಕೋತೀವಿ, ನಮ್ಮಷ್ಟೇ ಗೌರವ ನಿಂಗೆ ಸಿಗಬೇಕು ಅಂತ ಹೇಳಿ ಕರ್ಕೊಂಡು ಬಂದರು. ಆದರೆ ಇವತ್ತು ಇವರಿಬ್ಬರು ಇಷ್ಟೆಲ್ಲ ಅಂತ ಇರುವಾಗ ಏನೂ ಮಾತನಾಡದೆ ಸುಮ್ಮನೆ ನಿಂತಿದ್ದಾರೆ. ಹೌದು, ನನಗಿದು ಆಗಬೇಕಾಗಿತ್ತು. ಕೆಟ್ಟು ತವ್ರ ಮನೆ ಸೇರಬಾರ್ದು ಅನ್ನೋ ಮಾತು ಇವತ್ತು ನಿಜ ಆಯಿತು ಎಂದು ಗೊಳೋ ಎಂದು ಅಳಲು ಶುರು ಮಾಡಿದ್ದಳು ಮಣಿಕರ್ಣಿಕಾ.
ಮಣಿಕರ್ಣಿಕಾ ಭಾವನಾತ್ಮಕವಾಗಿ ಮಾತನಾಡಲು ಶುರು ಮಾಡಿ ಇನ್ನೇನು ಅಣ್ಣಂದ್ರು ಬಂದು ನನ್ನ ಕಾಪಾಡ್ತಾರೆ ಅಂತ ನಿರೀಕ್ಷೆ ಇಟ್ಟಿದ್ಲು. ಆದರೆ ಆದಿ ಮತ್ತೆ ದೀಪು ಅದ್ಯಾವುದಕ್ಕೂ ಅನುವು ಮಾಡಿಕೊಡದೆ ಅಡ್ಡಗಾಲು ಹಾಕಿದ್ರು. ಸಾಕು ಮಾಡಿ ಅತ್ತೆ, ಇನ್ನಾದರೂ ನಿಮ್ಮ ನಾಟಕನ? ಇಲ್ಲಿ ಎಮೋಷ್ನಲ್ ಆಗಿ ಮಾತನಾಡಿದ ಕೂಡಲೇ ನಿಮ್ಮನ್ನು ನೀವು ಕಾಪಾಡ್ಕೊಳ್ಬಹುದು ಅಂದ್ಕೊಂಡ್ರೆ ಅದು ನಿಮ್ಮ ಭ್ರಮೆ. ಅಪ್ಪ, ಚಿಕ್ಕಪ್ಪ, ನನಗೂ ಗೊತ್ತು ಅತ್ತೆ ಮೇಲೆ ನಿಮ್ಗೆ ಎಷ್ಟು ಪ್ರೀತಿ ಇದೆ ಅಂತ. ಅಷ್ಟೇ ಗೌರವ ನಮಗೂ ಅವ್ರ ಮೇಲಿತ್ತು. ಅವ್ರು ಮಾಡಿರೋ ಅಷ್ಟು ಘನಕಾರ್ಯಗಳು ನಮಗೆ ಗೊತ್ತಾಗೋವರೆಗೂ. ಇವಾಗೆಲ್ಲ ನಿಮಗೂ ಗೊತ್ತಾಗುತ್ತೆ, ಗೊತ್ತು ಮಾಡ್ತೀವಿ. ಪ್ಲೀಸ್ ಅಲ್ಲಿವರೆಗೂ ನಮ್ಮನ್ನು ತಡೀದೆ ಸುಮ್ಮನೆ ಇದ್ಬಿಡಿ ಎಂದನು ಆದಿತ್ಯ. ಆದಿ ಮತ್ತು ದೀಪುವಿನ ಕೋಪ ಮನಗಂಡ ಕಂಟಿ, ಇವತ್ತು ಮಾಮ್ ಕತೆ ಮುಗೀತು, ಛೇ ಈಗ ಬರ್ತಾ ಇರೋ ಕೋಪದಲ್ಲಿ ಎಲ್ಲರನ್ನೂ ಸುಟ್ಟಾಕ್ಬಿಡ್ಬೇಕು ಅನ್ನಿಸ್ತಿದೆ ಎಂದು ಹೇಳಿಕೊಳ್ಳುತ್ತಾ ರೂಮಲ್ಲಿ ಇಟ್ಟಿದ್ದ ಗನ್ ನೆನಪಾಗಿ ಮೆಲ್ಲನೆ ಹಿಂದೆ ಹಿಂದೆ ಸರಿದು ರೂಮಿಗೆ ಗನ್ ತರಲು ಅಂತ ಹೋದನು ಕಂಟಿ. ಆದಿ, ದೀಪು, ನಾನು ಇವಾಗದಿಂದ ನೋಡ್ತಾ ಇದ್ದೀನಿ, ಇಬ್ಬರು ಮೇಲಿಂದ ಮೇಲೆ ಮಣಿನ ದೂಷಿಸ್ತಾ ಇದ್ದೀರಾ. ಆದರೆ ಅವಳು ಏನು ಮಾಡಿದ್ಲು ಅನ್ನೋದನ್ನು ವಿವರವಾಗಿ ಹೇಳಿದರೆ ಅವಳು ಮಾಡಿದ್ದು ತಪ್ಪೋ ಸರಿನೋ ಮೋಸನೋ ಅನ್ನೋದು ನಮಗೂ ಗೊತ್ತಾಗತ್ತೆ. ನನ್ನ ತಂಗಿ ಏನೂ ಮಾಡಿರಲ್ಲ, ನಿಮ್ಗೆ ಯಾರೋ ತಲೆ ಕೆಡಿಸಿದ್ದಾರೆ ಎಂದರು ರಾಮಚಂದ್ರರಾಯರು. ಇವತ್ತೆಲ್ಲ ಹೇಳ್ತೀನಿ ಅಪ್ಪ, ಇಷ್ಟು ದಿನ ನಾವು ಗೋಮುಖ ವ್ಯಾಘ್ರದ ಜೊತೆ ಇದ್ದಿದ್ದಕ್ಕೆ ಇವತ್ತು ಅಂತ್ಯ ಕಾಣಲೇಬೇಕು. ಮೊದಲಿಗೆ ಅತ್ತೆ, ನಿಮಗೆ ನಾನು ನಿಜವಾಗ್ಲೂ thanks ಹೇಳಲೇಬೇಕು. ಯಾಕೆ ಅಂತ ಕೇಳಿ ಹೇಳ್ತೀನಿ ಎಂದು ಮಣಿಕರ್ಣಿಕಾ ಮುಂದೆ ಬಂದು ನಿಂತನು ಆದಿತ್ಯ. ಆದಿತ್ಯನ ಕಡೆ ನೇರವಾಗಿ ನೋಡಲೂ ಸಹ ಆಗಲಿಲ್ಲ ಮಣಿಕರ್ಣಿಕಾಗೆ. ಅವನ ಉಸಿರೇ ಸಿಂಹದ ಘರ್ಜನೆಗಿಂತ ಹೆಚ್ಚಾಗಿ ಕಿವಿಗೆ ಅಪ್ಪಳಿಸುತ್ತಿತ್ತು. ಬಾಯಿಂದ ಮಾತು ಸಹ ಹೊರಡಲು ಭಯವಾಗಿ ಸುಮ್ಮನೆ ನಿಂತವಳ ಕಣ್ಣೀರಿನ ನಾಟಕದ ಕೋಡಿ ಹರಿದಿತ್ತು. ಹೌದು ಅತ್ತೆ, ನಿಮಗೆ ನಾನು ಎಷ್ಟು thanks ಹೇಳಿದ್ರೂ ಸಾಲಲ್ಲ. ಯಾಕೆ ಗೊತ್ತಾ? ಅಪ್ಪ ಚಿಕ್ಕಪ್ಪ ಇಬ್ಬರು ಡಿಸೈಡ್ ಮಾಡಿ ಮಿಲ್ಲನ್ನು ನನ್ನ ಹೆಸ್ರಿಗೆ ಮಾಡ್ತೀವಿ ಅಂತ ಡಿಸೈಡ್ ಮಾಡಿದ್ರು. ನಾನು ಕೂಡ ಎಂದೂ ಅವ್ರ ಮಾತಿಗಿಲ್ಲ ಅಂದವನಲ್ಲ, ಒಪ್ಕೊಂಡಿದ್ದೆ. ಇನ್ನೇನು ಎಲ್ಲ ಮುಗಿದು ರಿಜಿಸ್ಟರ್ ಆಗೇ ಹೋಯ್ತು ಅನ್ನೋ ಅಷ್ಟರಲ್ಲಿ ಹೊಸ ಮೂವಿ ರಿಲೀಸ್ ಆಯಿತು. ಅದೇ ನಟಭಯಂಕರ ಮಣಿಕಂಠ ಅಲ್ವಾ ಅತ್ತೆ ಎಂದು ಅವಳ ಮುಖವನ್ನೇ ದಿಟ್ಟಿಸುತ್ತಾ ಕೇಳಿದ ಆದಿತ್ಯ. ಮಣಿಕರ್ಣಿಕಾ ಮುಖದಲ್ಲಿ ಬೆವರು ಹರಿದಿತ್ತು. ಗಂಟಲು ಭಯಕ್ಕೆ ಬಿಗಿದಿತ್ತು. ಇವನೇನು ಒಳ್ಳೆ ಇನ್ವೆಸ್ಟಿಗೇಷನ್ ಆಫೀಸರ್ ಥರ ಮಾತಾಡ್ತಾ ಇದ್ದಾನೆ ಎಂದುಕೊಂಡಳು. ಅಪ್ಪ, ಎಲ್ಲಿ ನನ್ನ ಮಿಲ್ ನನ್ನ ಹೆಸರಿಗೆ ಮಾಡಿಬಿಡ್ತಾರೋ ಅನ್ನೋ ಕೆಟ್ಟ ಉದ್ದೇಶದಲ್ಲಿ ಕಂಠಿನ ಮೊದಲೇ ಪ್ಲ್ಯಾನ್ ಮಾಡಿ ಈ ಮಹಾತಾಯಿ ಡೆಲ್ಲಿಯಿಂದ ಕಂಠಿ ಅನ್ನೋ ನಟಭಯಂಕರನನ್ನ ಕರೆಸ್ಕೊಂಡ್ಲು ಎಂದು ಹೇಳುತ್ತಿದ್ದ ಹಾಗೆ ರಾಯರಿಬ್ಬರು ಮಣಿಕರ್ಣಿಕಾ ಮುಖವನ್ನು ನೋಡಲು ಮಣಿ ತಲೆ ತಗ್ಗಿಸಿ ನಿಂತಿದ್ದಳು.
ನಿಜ ಏನು ಗೊತ್ತಾ ಅಪ್ಪ, ಕಂಟಿಗೆ ಏನೂ ಆಗೇ ಇರಲಿಲ್ಲ. ಇನ್ನೂ ಮುಖ್ಯವಾದ ವಿಷಯ ಅಂದರೆ ಅವನು ಡೆಲ್ಲಿನಲ್ಲಿ ಸರಿಯಾಗಿ ಕಾಲೇಜಿಗೆ ಹೋಗಿಲ್ಲ. ಕಳಿಸಿರೋ ಅಷ್ಟು ದುಡ್ಡನ್ನು ಕುಡಿದು ತಿಂದು ಶೋಕಿ ಮಾಡಿ ಕಳೆದಿದ್ದಾನೆ ಅಷ್ಟೇ. ಇನ್ನು ಯಾವ ಬಿಸ್ನೆಸ್ ಕೂಡ ಕೈ ಹಾಕಿರಲಿಲ್ಲ. ಅದರಲ್ಲಿ ಸಾಲ ಆಗಿ ಅವನನ್ನು ಯಾರೂ ಕೂಡ ಹೊಡೆದಿರಲಿಲ್ಲ. ಏನೋ ಒಂದಷ್ಟು ಬಂಡವಾಳ ಹಾಕಿ ಬ್ಯಾಂಡೇಜ್ ಬಟ್ಟೆ ಖರೀದಿ ಮಾಡಿ ಅದೆಲ್ಲ ನಮ್ಮ ನಿಮ್ಮ ಮುಂದೆ ರಿಯಲಿಸ್ಟಿಕ್ ಆಗಿ ಮಾಡಿದ ಪ್ಯೂರ್ ಸಸ್ಪೆನ್ಸ್ ಥ್ರಿಲ್ಲರ್ ಡ್ರಾಮಾ ಅಷ್ಟೇ. ಅದಕ್ಕೆ ಸ್ಕ್ರೀನ್ ಪ್ಲೇ, ಡೈರೆಕ್ಷನ್, ಪ್ರೊಡ್ಯೂಸರ್ ಎಲ್ಲ ಈ ನಮ್ಮ ಅತ್ತೆನೇ ಅಲ್ವಾ ಅತ್ತೆ ಎಂದು ಕೇಳಿದ ಆದಿ ಹುಬ್ಬೇರಿಸುತ್ತಾ. ಅಷ್ಟರಲ್ಲಿ ಮೆಲ್ಲನೆ ಮಣಿಕರ್ಣಿಕಾ ರೂಮ್ ಸೇರಿದ್ದ ಕಂಟಿ ಸೇಫ್ ಆಗಿ ಕಬೋರ್ಡ್ನಲ್ಲಿ ಇಟ್ಟಿದ್ದ ಗನ್ ತೆಗೆದುಕೊಂಡು ಶರ್ಟ್ ಒಳಗಡೆ ಬಚ್ಚಿಟ್ಟುಕೊಂಡು ತನಗೇನು ಗೊತ್ತೇ ಇಲ್ಲದವನ ಹಾಗೆ ಬಂದು ಎಲ್ಲರೂ ಇರುವಲ್ಲಿ ನಿಂತನು. ಇದನ್ನು ಸಹ ಯಾರೂ ಗಮನಿಸಿರಲಿಲ್ಲ. ಇದ್ಯಾವುದೂ ಗೊತ್ತಿಲ್ಲದ ನಾವು ಪಾಪ ಕಂಟಿ ಏನೋ ಬಿಸ್ನೆಸ್ ಮಾಡೋಕೆ ಅಂತ ಹೋಗಿ ಕೈ ಸುಟ್ಕೊಂಡು ಬಂದಿದ್ದಾನೆ ಅಂತ ಅವನ ಮೇಲೆ ಎಷ್ಟೊಂದು ಕಾಳಜಿ ಮಾಡಿದ್ವಿ. ಆಗ ಅತ್ತೆದು ಇನ್ನೊಂದು ಸೆಂಟಿಮೆಂಟಲ್ ಫಿಲಮ್ ಶುರುವಾಯಿತು. ನನಗೆ ಅಂತ ಏನಾದರೂ ಆಸ್ತಿ ಇದ್ದಿದ್ರೆ ಮಾರಿ ಆದರೂ ಕಂಟಿ ಸಾಲ ತೀರಿಸ್ತಿದ್ದೆ, ಅವನಿಗೆ ಯಾರು ದಿಕ್ಕು, ಹಾಗೆ ಹೀಗೆ ಎಕ್ಸೆಟ್ರಾ ಎಕ್ಸೆಟ್ರಾ. ಅಬ್ಬಬ್ಬಾ, ಏನು ಆ್ಯಕ್ಟಿಂಗ್ ಅತ್ತೆ! ಕಲ್ಪನಾ ಆರತಿ ಲೆವೆಲ್ಗೆ ಆ್ಯಕ್ಟಿಂಗ್ ಮಾಡಿದ್ದು ನೋಡಿ ನಮ್ಮಪ್ಪ ಚಿಕ್ಕಪ್ಪನ ಮನಸ್ಸು ಕರಗಿ ಮಿಲ್ಲನ್ನು ನಿಮ್ಮ ಹೆಸರಿಗೆ ರಿಜಿಸ್ಟರ್ ಮಾಡಿದ್ರು. ಅಲ್ಲಿಗೆ ಎರಡು ಭಯಂಕರ ಫಿಲಮ್ಗಳು ಸೂಪರ್ ಡೂಪರ್ ಹಿಟ್ ಆಯಿತು ಅಲ್ವಾ ಅತ್ತೆ ಎಂದನು ಮಣಿಕರ್ಣಿಕಾಳನ್ನು ಕೆಣಕುವ ಧ್ವನಿಯಲ್ಲಿ. ಅಲ್ಲಿವರೆಗೂ ಸುಮ್ಮನೆ ಇದ್ದ ಕಂಠಿ, ಇನ್ನೂ ಸುಮ್ಮನೆ ಇದ್ದರೆ ಈ ಆದಿ ಮಾಮನ್ನ ಉರ್ದು ಮುಕ್ತಾನೆ ಎಂದುಕೊಂಡು, ಆದಿ ಸುಮ್ಮನೆ ಮನಸ್ಸಿಗೆ ಬಂದ ಹಾಗೆ ಮಾಮ್ಗೆ ಮರ್ಯಾದೆ ಕೊಡದೆ ಏನೇನೋ ಮಾತಾಡಬೇಡ. ಅಷ್ಟಕ್ಕೂ ಮಾಮ್ ಯಾವತ್ತೂ ಮಿಲ್ ಅವ್ರ ಹೆಸ್ರಿಗೆ ಮಾಡಿಕೊಡಿ ಅಂತ ಮಾವಂದ್ರನ್ನ ಕೇಳೇ ಇಲ್ಲ, ಅವರೇ ಬಲವಂತವಾಗಿ ಮಾಮ್ ಹೆಸರಿಗೆ ಮಾಡಿದ್ದು ಎಂದನು ಮನಸ್ಸಲ್ಲಿ ಅಂಜಿಕೆ ಇದ್ದರೂ ಎದುರಿಗೆ ತೋರ್ಗೊಡದೆ. ಯಾಕೆ ನೀವೇನು ಮಾತಾಡಲಿಲ್ಲ ಅಂತಿದ್ದೆ ಸರ್, ಇವಾಗ ನೀವೇ ಬಂದರೆ ದಾರಿಗೆ. ನೀವು ಯಾವುದನ್ನು ಬಾಯ್ಬಿಟ್ಟು ಕೇಳಲ್ಲ, ನಾವಾಗಿನೇ ನಿಮ್ಗಳ ತಾಳಕ್ಕೆ ಕುಣಿಯೋ ಹಾಗೆ ಮಾಡ್ತೀರಾ, ಅದೇ ನಿಮ್ಗಳ ಟ್ಯಾಲೆಂಟ್. ಒಂದು ಅರ್ಥದಲ್ಲಿ ಇದರಿಂದ ನಿಮ್ಗೆ ಎಷ್ಟು ಲಾಭ ಆಯಿತೋ ಇಲ್ವೋ ಗೊತ್ತಿಲ್ಲ, ಆದರೆ ನಮಗೆ ಒಳ್ಳೆಯದೇ ಆಯಿತು ಎಂದು ನಕ್ಕನು. ಆದಿ ಜೊತೆಗೆ ದೀಪು ಕೂಡ ನಕ್ಕನು. ಇಷ್ಟೆಲ್ಲ ಆರೋಪ ನಮ್ಮೇಲಾಗ್ತಿದೆಯಲ್ಲ, ಇದಕ್ಕೆಲ್ಲ ನಿನ್ನ ಹತ್ರ ಏನಿದೆ ಸಾಕ್ಷಿ? ಸುಮ್ಮನೆ ನನ್ನ ಮತ್ತೆ ಮಾಮ್ ಮೇಲೆ ಇಲ್ಲ ಸಲ್ಲದ್ದು ಹೇಳಬೇಡ. ನನಗೆ ಮಿಲ್ ನಿನ್ನ ಕೈ ತಪ್ಪೋಯ್ತು ಅನ್ನೋ ಹೊಟ್ಟೆ ಹುರಿಗೆ ಈಗೆಲ್ಲ ಮಾಡ್ತಿದ್ಯಾ? ಬೇಕಾದರೆ ಅದನ್ನು ಮಾಮ್ ನಿನ್ನೆಸ್ರಿಗೆ ಮಾಡ್ತಾರೆ, ತಗೊಂಡು ಹೊಟ್ಟೆ ತಣ್ಣಗೆ ಮಾಡ್ಕೊ ಎಂದನು ಕಂಠಿ. ಕಂಠಿ ಮಾತುಗಳನ್ನು ಕೇಳಿ ದೀಪುವಿಗೆ ಕೆಂಡದಂಥ ಕೋಪ ನೆತ್ತಿಗೆ ಹತ್ತಿತ್ತು. ಇನ್ನೇನು ಮುಷ್ಟಿ ಮಾಡಿ ಕಂಠಿ ಮೂತಿಗೆ ಗುದ್ದು. ಆದಿ ಮತ್ತು ದೀಪುವಿಗೆ ಲಕ್ಷ್ಮಣರಾಯರು ಕೂಡ ಸಪೋರ್ಟ್ ಮಾಡಿದ್ದು ನೋಡಿ ಖುಷಿಯಾಗಿತ್ತು. ಕಂಠಿ, ನೀನು ಹೇಳಿದ್ದು ನಿಜ ಕಣೋ. ಹೊಡೆದಾಟಕ್ಕೆ ಅಂತ ನಾವು ಬಂದರೆ ನಿನ್ನ ಅಸ್ತಿತ್ವ ಇತ್ತು ಅನ್ನೋದಕ್ಕೆ ಒಂದೇಳೆ ಸಾಕ್ಷಿ ಕೂಡ ಇರಲ್ಲ. ಇವಾಗೇನು ನಿನಗೆ ಪ್ರೂಫ್ ಬೇಕು ಅಷ್ಟೇ ತಾನೇ? ಇರು ಒಂದು ನಿಮಿಷ ಬಂದೆ ಎಂದು ತನ್ನ ಮೊಬೈಲ್ ತೆಗೆದು ಫೋನ್ ಮಾಡಿ ಪ್ಲೀಸ್ ಒಳಗೆ ಬನ್ನಿ ಎಂದನು ಆದಿತ್ಯ.
ಯಾರು ಯಾರಿರಬಹುದು ಎಂದು ಅಮ್ಮ ಮಗ ಇಬ್ಬರಿಗೂ ಎದೆಯಲ್ಲಿ ದಿಗಿಲು ಹುಟ್ಟಿತ್ತು. ಮನೆಯವರಿಗೂ ಸಹ ಕುತೂಹಲ ಜಾಸ್ತಿ ಆಗುತ್ತಿತ್ತು. ಸುಮಾ ಕಂಟಿ ವಿಷಯದಲ್ಲಿ ಅನುಭವಿಸಿದ್ದ ನೋವಿಗೆ ಇಂದು ಅವಳಿಗೆ ಸಂತೋಷ ಸಿಕ್ಕಿತ್ತು. ನನಗವತ್ತೇ ಗೊತ್ತಿತ್ತು ಈ ಅಯೋಗ್ಯ ನಾಟಕ ಮಾಡ್ತಾವನೆ ಅಂತ. ಏಳಿದ್ರೆ ಎಲ್ಲಿ ಕೆಲಸದಿಂದ ತೆಗೆದುಬಿಡ್ತಾರೋ ಅಂತ ದಿಗಿಲಾಗಿ ಏಳಿಲ್ಲ ಆಟೆಯ. ಆದಿಯಣ್ಣ ಸರಿಯಾಗಿ ಸರಿಯಾಗಿ ಮಾಡ್ತಾವ್ರೆ, ರಾಯರು ತಡಿದೆ ಸುಮ್ಮನೆ ಇದ್ದಿದ್ರೆ ಒಂದು ಫೈಟಿಂಗ್ ನೋಡೋಕ್ಕೂ ಮಜಾ ಇರೋದು ಎಂದಳು ರಂಗಮ್ಮ ಸುಮಾ ಬಳಿ. ಸುಮಾ ಶ್ ಎಂದು ಸನ್ನೆ ಮಾಡಿ ರಂಗಮ್ಮನನ್ನು ಸುಮ್ಮನಾಗಿಸಿದ್ಲು. ರಂಗಮ್ಮ ಬಾಯಿ ಮೇಲೆ ಬೆರಳು ಇಟ್ಟು ತಲೆ ಆಡಿಸಿ ಏನಾಗುತ್ತೋ ಎಂದು ಕುತೂಹಲದಲ್ಲಿ ನೋಡುತ್ತಾ ನಿಂತಳು. ಎಲ್ಲರ ಗಮನ ಬಾಗಿಲ ಕಡೆಯೇ ಇತ್ತು. ಕಂಟಿ ಕೂಡ, ನಾವು ಮಾಡಿದ ನಾಟಕ ನನಗೆ ಮಾಮ್ಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ, ಯಾರಿದ್ದಾರೆ ಸಾಕ್ಷಿಗೆ ಎಂದುಕೊಂಡು ನೋಡುತ್ತಾ ನಿಂತನು. ಹೊರಗಿನಿಂದ ಆ ದಿನ ಕಂಟಿಯ ಹೆಲ್ತ್ ಚೆಕಪ್ಗೆ ಎಂದು ಬಂದಿದ್ದ ಡಾಕ್ಟರ್ ಬಂದರು. ಅವರನ್ನು ನೋಡಿದ ಕೂಡಲೇ ಅವತ್ತು ಚಾಕು ಇಟ್ಟು ಹೆದರಿಸಿ ಕಳಿಸಿದ್ದು ನೆನಪಾಗಿತ್ತು ಮಣಿಕರ್ಣಿಕಾಗೆ. ಇವನಿನ್ನೂ ಸಿಟಿನಲ್ಲೇ ಇದ್ದಾನಾ? ಅವತ್ತೇ ಕಣ್ಣಿಗೆ ಕಾಣದ ಹಾಗೆ ಹೋಗ್ಬಿಡು ಅಂತ ವಾರ್ನಿಂಗ್ ಕೊಟ್ಟು ಕಳಿಸಿದ್ದೆ, ಆದಿಗೆ ಹೇಗೆ ಸಿಕ್ದ ಎಂದು ಯೋಚಿಸಿದಳು ಮಣಿಕರ್ಣಿಕಾ. ಬನ್ನಿ ಡಾಕ್ಟರ್, ನಾವು ಬಂದು ಕೇಳಿದ ತಕ್ಷಣ ಬರೋದಕ್ಕೆ ಒಪ್ಕೊಂಡಿದ್ದಕ್ಕೆ ತುಂಬ thanks ಎಂದನು ಆದಿತ್ಯ. ಅದೆಲ್ಲ ಏನಿಲ್ಲ ಆದಿ, ನೀವು ಬಂದು ಕೇಳಿದಾಗ ನನಗೂ ಭಯ ಇತ್ತು. ಮತ್ತು ನನಗೆ ನನ್ನ ಕುಟುಂಬಕ್ಕೆ ಏನಾದರೂ ತೊಂದರೆ ಆದರೆ ಅಂತ ನೀವು ಧೈರ್ಯ ಕೊಟ್ಟ ಮೇಲೆ ನನ್ನ ಗೆಳೆಯನ ಕುಟುಂಬ ಚೆನ್ನಾಗಿರುತ್ತೆ ಅಂದರೆ ನಾನು ಎಂಥ ರಿಸ್ಕ್ ಆದರೂ ತೊಗೊಳೋದಕ್ಕೆ ಸಿದ್ಧ ಅಂತ ಬಂದೆ ಎಂದು ಹೇಳಿದ ಡಾಕ್ಟರ್ ತನ್ನ ಗೆಳೆಯ ಲಕ್ಷ್ಮಣರಾಯರ ಬಳಿ ಹೋಗಿ ನಿಂತು, ನನ್ನ ಕ್ಷಮಿಸ್ಬಿಡು ಗೆಳೆಯ, ನಿಮಗೆಲ್ಲ ಇಷ್ಟು ದೊಡ್ಡ ಅನ್ಯಾಯ ಆಗ್ತಿದ್ರೂ ನಾನು ನನ್ನ ಕುಟುಂಬ ಅಂತ ಸ್ವಾರ್ಥಿ ಆಗಿಬಿಟ್ಟೆ. ನಾನು ನಿಮಗೆಲ್ಲ ಅವತ್ತೇ ಸತ್ಯ ಹೇಳಬೇಕಿತ್ತು ಎಂದು ಕಂಟಿ ಕಡೆ ನೋಡಿದರು. ಕಂಟಿ ಹರಿಯುತ್ತಿದ್ದ ಬೆವರು ಒರೆಸ್ಕೊಳ್ತಾ ಡಾಕ್ಟರನ್ನೇ ನುಂಗುವ ಹಾಗೆ ಕೆಕ್ಕರಿಸಿ ನೋಡಿದ್ದ. ಏನು ಹೇಳ್ತಿದ್ಯಾ ಗೆಳೆಯ ನೀನು? ಅವತ್ತು ನೀನೇ ತಾನೇ ಕಂಟಿನ ಚೆಕಪ್ ಮಾಡಿ ಹೇಳಿದ್ದು, ಅವನಿಗೆ ನಡೆಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅದು ಬಿಟ್ಟರೆ ಇನ್ನೇನು ಪರವಾಗಿಲ್ಲ ಅಂತ ಎಂದರು ಲಕ್ಷ್ಮಣರಾಯರು. ಅದೇ ನಾನು ಮಾಡಿದ ತಪ್ಪು. ಅವತ್ತು ನಾನು ಇವನನ್ನು ಚೆಕಪ್ ಮಾಡಿದಾಗಲೇ ನನಗೆ ಗೊತ್ತಾಯಿತು ಇವನಿಗೆ ಏನೂ ಆಗಿಲ್ಲ, ನಾಟಕ ಮಾಡ್ತಾ ಇದ್ದಾನೆ ಅಂತ. ನಾನು ಇವನ ಹತ್ರ ಜೋರು ಮಾಡಿ ಕೇಳಿದೆ, ಏನೂ ಆಗಿಲ್ಲದೆ ಇದ್ದರೂ ನಾಟಕ ಮಾಡ್ತಾ ಇದ್ದೀಯಾ, ಮನೆಯವ್ರ ಹತ್ರ ಹೇಳ್ತೀನಿ ಅಂತ. ಹೊರಟಾಗ ನನ್ನ ಕುತ್ತಿಗೆಗೆ ಚಾಕು ಇಟ್ಟಿದ್ದು ಈ ಮಣಿಕರ್ಣಿಕಾ. ಆಮೇಲೆ ರೌಡಿಗಳಿಗೆ ಫೋನ್ ಮಾಡಿ ಕಾಲೇಜ್ನಲ್ಲಿ ಓದ್ತಾ ಇರೋ ನನ್ನ ಮಗಳಿಗೆ ತೊಂದರೆ ಕೊಡೋಕ್ಕೆ ಹೇಳಿದರು. ಅದಕ್ಕೆ ಭಯ ಬಿದ್ದು ಅವ್ರು ಏನು ಹೇಳ್ಕೊಟ್ಟಿದ್ರೋ ಹಾಗೆ ಹೇಳಿಬಿಟ್ಟೆ. ನನ್ನ ಕ್ಷಮಿಸ್ಬಿಡಿ ರಾಯರೇ ಎಂದು ರಾಮಚಂದ್ರರಾಯರ ಮುಂದೆ ಕೈ ಜೋಡಿಸಿ ನಿಂತರು ಡಾಕ್ಟರ್.
ರಾಮಚಂದ್ರರಾಯರಿಗೆ ಸಿಡಿಲು ಬಡಿದ ಅನುಭವವಾಗಿತ್ತು. ಮಾತೆ ಹೊರಬಾರದಂತೆ ಗಂಟಲು ಬಿಗಿದಿತ್ತು. ಮುಂದೆ ಏನೂ ಮಾತನಾಡುವ ಸ್ಥಿತಿಯಲ್ಲಿರಲಿಲ್ಲ. ನೋಡ ನೋಡುತ್ತಲೇ ಕುಸಿದು ಕುಳಿತರು. ಮಣಿಕರ್ಣಿಕಾ ಇಂಥ ಕೃತ್ಯ ಮಾಡಿದ್ದಾಳೆ ಎನ್ನುವುದನ್ನು ನಂಬುವುದಿರಲಿ, ಊಹಿಸೋದಕ್ಕೂ ಅವರಿಂದ ಸಾಧ್ಯ ಆಗದೆ, ಇದೇನು ಕನಸಾ ನಿಜಾನಾ? ನಮ್ಮ ತಂಗಿ ನಮಗೆ ಈ ಥರ ಮೋಸ ಮಾಡಿದ್ಲಾ? ಇಷ್ಟೆಲ್ಲ ನಾಟಕ ಮಾಡೋದು ಏನಿತ್ತು? ನೇರವಾಗಿ ಬಂದು ಅಣ್ಣ ಮಿಲ್ನ ನನ್ನ ಹೆಸರಿಗೆ ಮಾಡಿ ಅಂತ ಹೇಳಿದರೆ ಸಾಕಿತ್ತು. ಹಿಂದೆ ಮುಂದೆ ನೋಡದೆ ಅವಳ ಹೆಸರಿಗೆ ರಿಜಿಸ್ಟರ್ ಮಾಡುತ್ತಿದ್ದೆ ಎಂದರು ರಾಯರು ಮಣಿಕರ್ಣಿಕಾ ಕಡೆ ನೋಡ್ತಾ.